ಹಾಯ್ ಹಲೋ ಸ್ನೇಹಿತರೆ, welcome back to my channel. ವಾರಾಹಿ ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇರುವಂಥದ್ದು ವಾರಾಹಿ ಅಮ್ಮನ 12 ನಾಮಗಳನ್ನು ಯಾವ ರೀತಿಯಾಗಿ ನಾವು ಚೀಟಿಯಲ್ಲಿ ಬರಿಬೇಕು, ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಆದಂಥ ಮಂತ್ರಗಳು. ಹಾಗಾಗಿ ಈ ಮಂತ್ರವನ್ನು ನೀವು ಬರಿಬೇಕಂದ್ರೆ ಯಾವುದೇ ಕಾರಣಕ್ಕೂ ಪೀರಿಯಡ್ಸ್ ಆಗಿರೋರಾಗಲಿ ಅಥವಾ ನಾನ್ ವೆಜ್ ತಿಂದು ಈ ಮಂತ್ರಗಳನ್ನು ಬರೀಬಾರ್ದು. ಹಾಗಾದರೆ ಯಾವ ದಿನ ಬರೀಬೇಕು ಅನ್ನೋದಾದರೆ ನೀವು ಮಂಗಳವಾರ ಬರೀಬೋದು ಅಥವಾ ಶುಕ್ರವಾರ ಬರೀಬೋದು, ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಬರೀಬೋದು, ಪಂಚಮಿ ಅಷ್ಟಮಿ ದಿನಗಳಲ್ಲೂ ಕೂಡ ಬರೀಬೋದು. ಇನ್ನು ಎಷ್ಟು ದಿನಗಳ ಕಾಲ ಬರಿಬೇಕು ಅನ್ನೋದಾದರೆ ಒಂದು ದಿನ ಮಾತ್ರ ಬರಿಬೇಕು ಸ್ನೇಹಿತರೆ. ನೀವೀಗ ಮಂಗಳವಾರ ಬರೆದಿದ್ದೀರಾ ಅಂದರೆ ಮಂಗಳವಾರ ರಾತ್ರಿ ದಿಂಬಿನ ಕೆಳಗಡೆ ಇಟ್ಟು ಬುಧವಾರದ ದಿನ ಬೆಳಗ್ಗೆ ಅಥವಾ ಸಂಜೆ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಇದನ್ನು ತೊಗೊಂಡೋಗಿ ಮರಕ್ಕೆ ಕಟ್ಟಬೇಕಾಗತ್ತೆ. ಅಥವಾ ನೀವು ಪಂಚಮಿ ದಿನ ಅಕಸ್ಮಾತ್ ಬರೀತಾ ಇದ್ದೀನಿ ಅನ್ನೋದಾದರೆ ಅದರ ನೆಕ್ಸ್ಟ್ ಡೇ ಯಾವ ದಿನ ಆದರೂ ಪರವಾಗಿಲ್ಲ. ಅಂದರೆ ನೀವು ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಇಷ್ಟು ವಾರಗಳಲ್ಲಿ ನೀವು ಯಾವ ವಾರನಾದರೂ ಬರೆದ್ರೂ ಪರವಾಗಿಲ್ಲ, ನಿಮ್ಮ ಅನುಕೂಲಕ್ಕೆ ನೀವು ನೋಡಿಕೊಂಡು ಬರೀಬೇಕಾಗತ್ತೆ. ನಂತರ ನೆಕ್ಸ್ಟ್ ಡೇ ತೊಗೊಂಡೋಗಿ ಅದನ್ನು ಮರಕ್ಕೆ ಕಟ್ಟಬೇಕಾಗತ್ತೆ. ಹಾಗಾಗಿ ಆ ಮಂತ್ರಗಳು ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಜೀವನದಲ್ಲಿ ಬರೀ ಕಷ್ಟನೇ ಪಡ್ತಾ ಇದ್ದೀನಿ ಹೊರತು ಸುಖ ದಿನಗಳಂತೂ ನಾನು ನೋಡೇ ಇಲ್ಲ. ಮದುವೆಗೆ ಮುಂಚೆ ಒಂಥರ ಕಷ್ಟಪಟ್ಟೆ, ಮದುವೆ ಆದಮೇಲೆ ಇನ್ನೊಂದು ಥರ ಕಷ್ಟಪಡ್ತಾ ಇದ್ದೀನಿ, ಮಕ್ಕಳಾದ್ಮೇಲಂತೂ ಕಷ್ಟ ತಪ್ಪಿದ್ದೇ ಅಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ಎಲ್ಲರಿಗೂ ನೀವು ಯಾವುದೇ ರೀತಿಯ ಕಷ್ಟಗಳಿದ್ದರೂ ಕೂಡ ಅಮ್ಮನ 12 ನಾಮಗಳನ್ನು ಬರೆದು ಜಪ ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ. ತುಂಬ ಜನ ಕೇಳ್ತಾ ಇದ್ದಿದ್ದು ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದಾಗಲಿ, ಅಥವಾ ನಾವು ಸೈಟ್ ತೊಗೊಬೇಕು, ಮನೆ ತೊಗೊಬೇಕು, ಮನೆ ತುಂಬಾ ಜಗಳಗಳು ಆಗ್ತಾ ಇದೆ, ಅಥವಾ ನಾವು ಯಾರಿಗೂ ದುಡ್ಡು ಕೊಟ್ಟಿದ್ದೀರಿ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾವು ಮನೆ ತೊಗೊಂಡಿದ್ದೀರಿ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ವಿದೇಶಕ್ಕೆ ಹೋಗಬೇಕು ಅನ್ನೋದಾಗಲಿ, ಯಾವುದೇ ಥರದ ಕಷ್ಟಗಳಿದ್ದರೂ ಕೂಡ ನೀವು ಯಾವ ಜಾಗದಲ್ಲಿರ್ತೀರ ಅದೇ ಜಾಗದಲ್ಲೇ ಬರೆದ್ರು ಆಯಿತು ಸ್ನೇಹಿತರೆ. ಈಗ PGಲಿರ್ತೀರಾ, ಕೆಲವಾರು ಜನ PGಲಿರ್ತೀರಾ, ನಾವು PGಲೇ ಬರಿಬೋದಾ? ಖಂಡಿತ ಬರಿಬೋದು. ನೀವು ಹಾಸ್ಟೆಲ್ಗಳಲ್ಲಿದ್ದರೆ ಅಲ್ಲೇ ಬರಿಬೋದು, ಯಾವುದಕ್ಕೋಸ್ಕರನಾದರೂ ಬರಿಬೋದು. ನೀವೇನು ಇಷ್ಟು ದಿನ ಕಷ್ಟ ಅಂತ ಅಂದ್ಕೊತಿದ್ದೀರಲ್ಲ, ಆ ಕಷ್ಟ ಪರಿಹಾರಕ್ಕೋಸ್ಕರ ಈ ರೀತಿಯಾಗಿ ಬರಿಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ಈಗ ಮಂಗಳವಾರ ಅಂದ್ಕೊಳ್ಳಿ, ಮಂಗಳವಾರ ರಾತ್ರಿ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನೀವು ಮಂಗಳವಾರ ಶುಕ್ರವಾರ ಬರೋದ್ರೂ ರಾತ್ರಿ ಸಮಯದಲ್ಲಿ ಇನ್ನೇನು ಮಲಗಬೇಕಲ್ಲ ಆ ಸಮಯದಲ್ಲೇ ಬರಿಬೇಕಾಗತ್ತೆ.
ಏನು ಬೇಕು ಇದಕ್ಕೆ ಅನ್ನೋದಾದರೆ ಒಂದು ವೈಟ್ ಶೀಟ್ ಬೇಕಾಗತ್ತೆ, ಅಂದರೆ ಅನ್ರೂಲ್ಡ್ ಇರುವಂಥ ಶೀಟ್ ಬೇಕಾಗತ್ತೆ. ಅದರಲ್ಲಿ 12 ಚೀಟಿಗಳ ರೀತಿಯಾಗಿ ಒಂದೊಂದು ಹೆಸರಿಗೂ ಒಂದೊಂದು ಚೀಟಿ ಬರೀಬೇಕಾಗತ್ತೆ, ಸಪ್ರೇಟ್ ಸಪ್ರೇಟು ಬರೀಬೇಕಾಗತ್ತೆ. ಮೊದಲು ನೀವು ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. 12 ಪೀಸ್ಗಳನ್ನು ಅಂದರೆ 12 ಚೀಟಿಗಳನ್ನು ಮಾಡಿ ಇಟ್ಕೊಬೇಕು. ನಂತರ ಒಂದೊಂದು ಚೀಟಿಯಲ್ಲಿ ಒಂದೊಂದು ಅಮ್ಮನ ನಾಮವನ್ನು ಬರೀಬೇಕಾಗತ್ತೆ. ಬರೆದು ಅದನ್ನು ನೀವು ವೈಟ್ ದಾರ ತಗೊಂಡು, ಅಂದರೆ ಸಪ್ಪೆ ದಾರ, ಹೂವು ಕಟ್ಟೋ ದಾರ ಆದರೂ ಪರವಾಗಿಲ್ಲ, ಅಥವಾ ಯಾವುದೇ ಬೇರೆ ಥರದ ಯಾವ ದಾರ ಇದ್ದರೂ ಪರವಾಗಿಲ್ಲ, ಅಂದರೆ ವೈಟ್ ದಾರನೇ ಇರಬೇಕಾಗತ್ತೆ. ಆ ದಾರದಲ್ಲಿ ನೀವು ಹೂವು ಕಟ್ತೀರಲ್ಲ ಆ ರೀತಿಯಾಗಿ ಕಟ್ಬೋದು, ಅಥವಾ ಹೂವು ಕಟ್ಟಕ್ಕೆ ಬರೋದೇ ಇಲ್ಲ ಅಂದರೆ ನಾಟ್ ಹಾಕ್ಕೊಂಡು ಕೂಡ ಹೋಗ್ಬೋದು ಸ್ನೇಹಿತರೆ. ಆ ರೀತಿಯಾಗಿ ಕೂಡ ಬರಿಬೋದು. ಅಂದರೆ ಈಗ ನಾವು ನೋಡಿ ಜೈ ಶ್ರೀರಾಮ್ ಅಂತ ಒಂದೊಂದೇ ಚೀಟಿಯಲ್ಲಿ ಬರೆದು ನಾವು ಆಂಜನೇಯನ ದೇವಸ್ಥಾನಕ್ಕೆ ಕೊಡ್ತೀರಲ್ಲ, ಈ ರೀತಿಯಾಗಿ ನೀವು ಅಮ್ಮನ 12 ನಾಮಗಳನ್ನು ಬರೆದು ನೀವು ಆ ರೀತಿಯಾಗಿ ಹೂವು ಯಾವ ರೀತಿಯಾಗಿ ಕಟ್ತೀರಿ ಆ ರೀತಿಯಾಗಿ ಕಟ್ಟಬೇಕಾಗತ್ತೆ. ಇದನ್ನು ನೀವು ಮಂಗಳವಾರ ಶುಕ್ರವಾರ ಆದರೂ ಪರವಾಗಿಲ್ಲ, ರಾತ್ರಿ ಸಮಯದಲ್ಲೇ ಬರಿಬೇಕಾಗತ್ತೆ. ಇನ್ನೇನು ಊಟ ಮಾಡಿ ಮಲ್ಕಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲೇ ಬರಿಬೇಕಾಗತ್ತೆ. ಊಟ ಎಲ್ಲ ಆದಮೇಲೆ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ರೂಮಲ್ಲಾದರೂ ಪರವಾಗಿಲ್ಲ, ಹಾಲಲ್ಲಿ, ಅಥವಾ ನೀವು ದೇವ್ರ ಮನೇಲಿ ಕೂತ್ಕೊಂಡು ಬರಿತೀನಿ ಅಂದರೆ ದೇವ್ರ ಮನೇಲಿ ಕೂಡ ಕೂತ್ಕೊಂಡು ಬರೀಬೋದು. ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಒಂದು 5 ನಿಮಿಷ ನೀವು ಅಮ್ಮನನ್ನೇ ಸ್ಮರಣೆ ಮಾಡಿ. ಅಮ್ಮ ನನ್ನ ಕಣ್ಣು ಮುಂದೆ ಬಂದಿದ್ದಾರೆ, ಅಮ್ಮ ನನ್ನ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತಾ ಇದ್ದಾರೆ, ನನಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ನೀವು ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಇಮ್ಯಾಜಿನ್ ಮಾಡಿಕೊಂಡು ಆ ಚೀಟಿಯಲ್ಲಿ ಒಂದೊಂದು ನಾಮಗಳನ್ನು ಬರ್ತಾ ಅಮ್ಮನನ್ನು ಸ್ಮರಣೆ ಮಾಡ್ತಾ ನಿಮ್ಮ ಏನು ಕಷ್ಟಗಳಿದೆ ಆ ಕಷ್ಟಗಳನ್ನೆಲ್ಲ ಅಮ್ಮ ನನ್ನ ಈ ಥರ ಕಷ್ಟ ಇದೆ, ಈ ಕಷ್ಟನ ಬಗೆಹರಿಸಮ್ಮ ಅಂತ ಹೇಳ್ತಾ ನೀವು ಬರಿಬೇಕಾಗತ್ತೆ. ಯಾವ ಪೆನ್ನಲ್ಲಿ ಬರಿಬೇಕು ಅನ್ನೋದಾದರೆ ಬ್ಲೂ ಪೆನ್ನು ಅಥವಾ ಗ್ರೀನ್ ಪೆನ್ನಲ್ಲಿ ಮಾತ್ರ ಬರಿಬೇಕಾಗತ್ತೆ. ರೆಡ್ಡು ಬ್ಲ್ಯಾಕು ಈ ಥರ ಬರೆಯೋಕ್ಕೆ ಹೋಗ್ಬೇಡಿ, ಬ್ಲೂ ಪೆನ್ನು ಅಥವಾ ಗ್ರೀನ್ ಪೆನ್ನಲ್ಲಿ ಮಾತ್ರ ಬರಿಬೇಕಾಗತ್ತೆ. ಇನ್ನು ಯಾವ ರೀತಿಯಾಗಿ ಬರಿಬೇಕು, 12 ನಾಮಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪೇಪರನ್ನು ತಗೊಳ್ಳೋದು, ಅದನ್ನು ನೀವು ಅಮ್ಮನನ್ನು ನೆನೆದು ಈ ಒಂದು ಮಂತ್ರವನ್ನು ಬರಿಬೇಕಾಗತ್ತೆ. ಓಂ ಪಂಚಮೇ ನಮಃ ಅಂತ ಬರೆದು ಸೈಡ್ಗಿಡಬೇಕು. ಮತ್ತು ಇನ್ನೊಂದು ಚೀಟಿಯನ್ನು ತಗೊಳ್ಳೋದು, ಅಮ್ಮನನ್ನು ನೆನೆದು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಓಂ ದಂಡನಾಥಾಯೇ ನಮಃ ಅಂತ ಬರೆಯೋದು. ನಂತರ ಅದನ್ನು ಸೈಡ್ಗಿಟ್ಟು ಇನ್ನು ಮತ್ತೆ ಇನ್ನೊಂದು ಚೀಟಿ ತೊಗೊಂಡು ಓಂ ಸಂಕೇತಾಯೇ ನಮಃ ಅಂತ ನೀವು ಅಮ್ಮನನ್ನು ನೆನೆದು ಬರಿಬೇಕಾಗತ್ತೆ. ಅಂದರೆ ಇದೇ ರೀತಿಯಾಗಿ ಒಂದೊಂದು ಚೀಟಿಯಲ್ಲಿ ಒಂದೊಂದು ಹೆಸರುಗಳನ್ನು ಬರಿಬೇಕಾಗತ್ತೆ. ಓಂ ಪಂಚಮ್ಯೇ ನಮಃ, ಓಂ ದಂಡನಾಥಾಯೇ ನಮಃ, ಓಂ ಸಂಕೇತಾಯೇ ನಮಃ, ಓಂ ಸಮಯೇಶ್ವರ್ಯೇ ನಮಃ, ಓಂ ಸಮಯ ಸಂಕೇತಾಯೇ ನಮಃ, ಓಂ ವಾರಾಹ್ಯೇ ನಮಃ, ಓಂ ಪೋತ್ರಿಣ್ಯೇ ನಮಃ, ಓಂ ಶಿವಾಯೇ ನಮಃ, ಓಂ ವಾರ್ತಾಳೇ ನಮಃ, ಓಂ ಮಹಾಸೇನಾಯೇ ನಮಃ, ಓಂ ಅಗ್ನಚಕ್ರೇಶ್ವರಿಯೇ ನಮಃ, ಓಂ ಅರಗ್ನೇ ನಮಃ. ಈ ಮಂತ್ರವನ್ನು ನೀವು ಎಲ್ಲ ಚೀಟಿಯಲ್ಲೂ ಒಂದೊಂದು ಚೀಟಿಯಲ್ಲೂ 12 ಚೀಟಿ ಮಾಡ್ಕೊಂಡಿರ್ತಿರಲ್ಲ, 12 ಚೀಟಿಯಲ್ಲೂ ನೀವು ಅಮ್ಮನ ಮಂತ್ರವನ್ನು ಒಂದೊಂದು ಚೀಟಿಯಲ್ಲಿ ಒಂದೊಂದು ಅಂತ ನೀವು ಅಮ್ಮನ ಮಂತ್ರವನ್ನು ಬರಿಬೇಕಾಗತ್ತೆ. ಬರೆದು ನಂತರ ವೈಟ್ ದಾರದಲ್ಲಿ ನೀವು ಅದನ್ನು ಕಟ್ಟಬೇಕಾಗತ್ತೆ. ಹೂವು ಕಟ್ಟೋ ರೀತಿಯಾದರೂ ಕಟ್ಬೋದು, ಅಥವಾ ಮಾಮೂಲಿ ನಿಮಗೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಒಂದೊಂದನ್ನೇ ನೀವು ಸುರುಳಿಯಾಗಿ ಸುತ್ತಬೇಕು. ಅಂದರೆ ನೀವು ಒಂದು ನಾಮವನ್ನು ಬರೆದಿರ್ತೀರಲ್ಲ, ಆ ನಾಮ ಒಳಭಾಗದಲ್ಲಿ ನಾವು ಅದನ್ನು ರೌಂಡಾಗಿ ಸುರುಳಿ ಸುತ್ತಬೇಕಂದ್ರೆ ನಾವು ಬರೆದಿರುವಂಥ ಅಮ್ಮನ ನಾಮ ಒಳಭಾಗದಲ್ಲಿ ಹೋಗಬೇಕು. ಈ ರೀತಿಯಾಗಿ ನೀವು ಸುರುಳಿಯನ್ನು ಸುತ್ತಿ ಅದನ್ನು ಒಂದೊಂದನ್ನು ನೀವು ಹೂವು ಕಟ್ಟೋ ರೀತಿಯಾಗಿ ಅಂದರೆ ಮಾಲೆಯಾಗಿ ಮಾಡಬೇಕಾಗತ್ತೆ. ಅಂದರೆ ಒಂದೊಂದೇ ಸಪ್ರೇಟಾಗಿ ಕಟ್ಟಬಾರ್ದು, ಒಂದೇ ದಾರದಲ್ಲಿ ಇಷ್ಟನ್ನು ನೀವು ಹೂವು ಯಾವ ರೀತಿಯಾಗಿ ಕಟ್ತೀರಾ ಅದೇ ರೀತಿಯಾಗಿ, ಅಥವಾ ಹೂವು ಕಟ್ಟಕ್ಕೆ ಬರಲಿಲ್ಲ ಅಂದರೆ ಒಂದೊಂದನ್ನೇ ನಾಟು ಹಾಕ್ತಾ ಹಾಕ್ತಾ ಕಟ್ಟಬೇಕಾಗತ್ತೆ. ಕಟ್ಟಿದ್ದಾದ ಮೇಲೆ ಕೈಯಲ್ಲೇ ಇಟ್ಕೊಂಡು ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡ್ತಾ ನಿಮ್ಗೇನು ಕಷ್ಟ ಇದೆ ಅದನ್ನು ಎಲ್ಲವನ್ನು ಹೇಳ್ಕೊಂಡು ನೀವು ದಿಂಬಿನ ಕೆಳಗಡೆ ಆ ಮಾಲೆಯನ್ನು ಇಡಬೇಕಾಗತ್ತೆ. ನಂತರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೀವು ಈಗ ಮಂಗಳವಾರ ಇಟ್ಟಿರ್ತೀರ, ಬುಧವಾರ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ಮೇಲೆ ಆ ಏನು ಕಟ್ಟಿರ್ತೀರಲ್ಲ ಆ ಮಾಲೆಯನ್ನು ತಗೊಂಡೋಗಿ ನೀವು ಬೇವಿನ ಗಿಡಕ್ಕಾಗಲಿ ಅಥವಾ ಅರಳಿ ಮರಕ್ಕಾಗಲಿ ಅಥವಾ ತೆಂಗಿನ ಮರ, ಈ ಮೂರಲ್ಲಿ ಯಾವ ಮರ ಆದರೂ ಪರವಾಗಿಲ್ಲ, ಅದಕ್ಕೆ ಹೋಗಿ ನೀವು ಕಟ್ಟಬೇಕಾಗತ್ತೆ. ಅಥವಾ ಕಟ್ಟೋಕ್ಕಾಗಲ್ಲ, ಅಷ್ಟೊಂದು ದೊಡ್ಡದಿಲ್ಲ ಅನ್ನೋದಾದರೆ ಒಂದು ರೆಂಬೆ ಥರ ಬರುತ್ತಲ್ಲ, ಚಿಕ್ಕದು ಟೊಂಗೆ ರೆಂಬೆ, ಅದಕ್ಕೂ ಕೂಡ ಕಟ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಕಟ್ಟೋದ್ರಿಂದ ಇದನ್ನು ಎಷ್ಟು ವಾರ ಮಾಡಬೇಕು ಅನ್ನೋದಾದರೆ ಒಂದು ಸರಿ ಮಾಡಿದ್ರೆ ಸಾಕು, ಅದ್ರ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾವುದಾದ್ರೂ ಒಂದು ವಾರ ಅಂದರೆ ಮಂಗಳವಾರ, ಶುಕ್ರವಾರ, ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ, ಇಷ್ಟು ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಮಾಡಿದ್ರೆ ಸಾಕು, ನಿಮ್ಮ ಎಂತಹ ಕಷ್ಟಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅಂದರೆ ಈಗ ಮಂಗಳವಾರ ಕಟ್ಟಿರ್ತೀರ, ಬುಧವಾರ ದಿನ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲೇ ಹೋಗಿ ನೀವು ಮರಕ್ಕೆ ಕಟ್ಟಿ, ಮರಕ್ಕೆ ನೀವು 3 ಸಾರಿ ಪ್ರದಕ್ಷಿಣೆಯನ್ನು ಹಾಕಿ ಅಮ್ಮ ನನ್ನ ಕಷ್ಟಗಳೆಲ್ಲ ಪರಿಹಾರ ಮಾಡಮ್ಮ ಅಂತ ಕೇಳ್ಕೊತ ನೀವು ಮನೆಗೆ ಬನ್ನಿ. ಖಂಡಿತ ನಿಮಗೆ ಮನೆಗೆ ಬರೋಷ್ಟರೊಳಗಡೆನೇ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡಿ ಎಲ್ಲರ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.